Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ಇವತ್ತು ನಾ ಮಾಯಮುಡಿಯ ಪ್ರೈಮರಿ ಸ್ಕೂಲಿಗೆ ಬಂದಿದ್ದೀನಿ. ಎಲ್ಲರೂ ಕೂಡ ಇಲ್ಲಿ ಗನ್ ತಗೊಂಡು ಬರ್ತಾ ಇದ್ದಾರೆ. ಹಾಗಿದ್ರೆ ಇಲ್ಲೊಂದು ಏನಾದ್ರು ಒಂದು ವಿಶೇಷ ಇರಬೇಕಲ್ಲ, ಬನ್ನಿ ನೋಡ್ಕೊಂಡು ಬರೋಣ. ಒಂದು ಸೂಪರ್ ಈವೆಂಟನ್ನು ನಿಮಗೀಗ ನಾನು ತೋರಿಸ್ತಾ ಹೋಗ್ತೇನೆ.
ಕಾಪಾಡು ನಂಗಳ ಓಂ ಗಣನಾಥ, ಓಂ ಗಣೇಶ ಶ್ರೀ ಗಣೇಶ ಓಂ ಗಣನಾಥ ಪ್ರೀತಿಂಜ.
ಗೋಣಿಕೊಪ್ಪ ಇಂಗಡ ಇಂದು ಇಲ್ಲಿ ಮಾಯಮುಡಿಲಿ ತೋಕುನಮ್ಮೆನ ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಮುಖ್ಯವಾಯಿತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಂಗಡ ಕ್ರೀ ಕರ್ನಾಟಕ ಸರ್ಕಾರತ್ರ ಕ್ರೀಡಾ ಪ್ರಾಧಿಕಾರತ್ರ ಉಪಾಧ್ಯಕ್ಷನಾದಂಥ ಪಿಂಜ ಮಾಜಿ ಎಮ್ ಎಲ್ ಸಿ ಆನಂತ ಶ್ರೀಮಾನ್ ಇನ್ನ ಇದೇ ಊರ್ಕರಣಂತ ಚಪ್ಪಡ ಅರುಣ್ ಮಾಚೆ ಹಿಂಗ ಬಂತು. ಹಂಗ ಈ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿತಾರ ಕಟನ್ ಪಲ ಹಿಂಗಿಲ್ಲಿ ಬಂತು ಉಪಸ್ಥಿತ ಬೈಂದನುಳು. ಎಲ್ಲ ಗ್ಯಾರಂಟಿ ಅನುಷ್ಠಾನ ಸಮಿತಿ ಕರ್ನಾಟಕ ಸರ್ಕಾರತ್ರ ಕೊಡಗು ಜಿಲ್ಲೆಯ ಅಧ್ಯಕ್ಷನಾದಂತ ತೀತಿರ ಧರ್ಮಜ ಉತ್ತಪ್ಪನ ಇಂಗಳ ಕಟಂಡಪ್ಪಲ ಇಂಗಳು ಸಹ ಅಂಗಡೆಲ್ಲ ಕೆಲಸ ಕಾರ್ಯದ ಬಿಟ್ಟಿತ್ತು. ಇಂದು ನಂಗಡ ಮಾಯಮುಡಿಲ ಈ ತೋಕನಮೇಕ್ ಬಂತು. ಅಂಕ ನಾವು ಎಲ್ಲರ ಪರವಾಯ್ತು ಹೃತ್ಪೂರ್ವಕಂತ ಸ್ವಾಗತ ಬೈಂದನುಳು. ಎಕ್ಕೊಲು ಕೂಡಿಯಣಿಪ್ಪಂತ ಎ ಪಿ ಎಂ ಸಿರ ಮಾಜಿ ಅಧ್ಯಕ್ಷನಾದಂತ ಕಾಳಪಂಡ ಟಿಪ್ಪು ಬಿದ್ದಪ್ಪ ಇಂಗಳು ಸಹ ಈ ಕಾರ್ಯಕ್ರಮಕ್ಕೆ ಬಂದಿತ್ತು. ನಂಗಡ ಉಪಸ್ಥಿತ ಉಂಟು. ಐಂಗು ಸಹ ಎಲ್ಲರ ಪರವಾಯ್ತು ಹೃತ್ಪೂರ್ವಕಂತ ಸ್ವಾಗತ. ಕಾರ್ಯಕ್ರಮಕ್ಕೆ ಹಂಗ ಪೆರ್ತು ಸಹಾಯ ಮಾಡಿತ್ತು ಕಾಳಪಂಡ ಜೆ ಬೋಪಣ್ಣ ಹಿಂಗ ಐಂಕು ಸಹ ಎಲ್ಲರ ಪರವಾಯ್ತು ಹೃತ್ಪೂರ್ವಕಂತ ಸತ್ನ ನಂಗಡ ಕಾವೇರಿ ಪೊಮ್ಮಕ್ಕಡ ಕೂಟ ಇದು ಈಗ ಫಸ್ಟ್ ಟೈಮ್ ಈ ತೋಕು ನಮ್ಮೇಲೆ ಭಾಗ್ಯ ಏನುಂಡು. ಅಂಗಡೆಲ್ಲ ಸಂಸ್ಥೆಯರ ಅಧ್ಯಕ್ಷನಂತ ಕೊಟ್ಟಂಗಡ ವಿಜಯದೇವ ಹಿಂಗ ಈಗ ಅಧ್ಯಕ್ಷ ಸ್ಥಾನ ಅಂತ ವಹಿಸಿಕೊಂಡಿತ್ತು. ಐಂಕಿ ನಾ ಎಲ್ಲರ ಪರವಾಯ್ತು ಬೈದನೋಳು. ಅನ್ನನೇ ಸಂಚಾಲಕನಂತ ಸಣ್ಣಂಡ ವಿನಯ್ ಅಯ್ಯಪ್ಪ ಇಂಗಳು ಸಹ ಉಪಸ್ಥಿತ ಉಂಡು. ಐಂಗು ಸಹ ಎಲ್ಲರ ಪರವಾಯಿತು ಸ್ವಾಗತ ಬೈದನೋಳು. ಅನ್ನನೇ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ನಾ ಮೂಂತಿಗ ಮಿನ್ನೆ ಪುತ್ತರಿ ಕೈಂಜಿತ್ತು ನೆಕ್ಸ್ಟ್ ಸಂಡೇ ஒரு ಊರ್ಲ ஒரு ತೋಕ್ ನಮ್ಮೆ ಮಾಡಿತೆ ಮಾಡೋಣ ಅಂತ ಅವರು ಇರಾದೆ ಬೆಚ್ಚಂಡಿ ಇಲ್ಲ ಹತ್ರ ಬಾಲಕರ ಮಕ್ಕಳ ಕೂಡಿತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅನ್ನೋಕ ಕಾವೇರಿ ಪೊಮ್ಮಕ್ಕಡ ಕೂಟ ಅನ್ನನೇ ಕೊಡಗಿನ ಮೂಲೆ ಮೂಲೆಂಜಲು ಈ ಸೂಟರ್ಸ ಬಂತ ಸ್ವಾಗತದ ಬೈಂದನುಳು ಅನ್ನನೇ ಬಂದಂತ.
ಕೊಡಗಲು ನಮ್ಮೆಕ್ಕೆ ಕೊಡಗು ಫೇಮಸ್. ಅದರಲ್ಲೂ ತೋಕು ನಮ್ಮೆ ಜೊತೆಗೆ ಕೆಸರುಗದ್ದೆ ಓಟ ಕೇರ್ಬಲಿ ಇದ್ದಂಗೆ ಕರ್ನಾಟಕದಲ್ಲೇ ಕೊಡಗು ஒரு ಮಾದರಿ ನಡ್ಚಿಗೆ ತಪ್ಪಾಗಲಿಕ್ಕಿಲ್ಲ. ಒಂದನೇ ಕಾರಣ ಎಂತ ನಡ್ಚಿಗೆ ಕೊಡಗಲು ಗುರಿಕಾರ ಪೆರ್ತು ಸಂಖ್ಯೆಯಲ್ಲಿ ಉಂಡು. ನಂಗಳ ಪೊಮ್ಮಕ್ಕಳು ತೋಕು ಬಿಡಿಸಿದ್ದು ನಿಪ್ಪದ ಕಂಬಕ ಇಡೀ ರಾಷ್ಟ್ರತ್ರ ಏನೇ ஒரு ಮಹಿಳೆಗಳ ಮಿಂಜಕ್ಕೆ ನಂಗೆ ಹೋಲ್ಸಿಟ್ಟತಿಗೆ ಭಾರಿ ಗೌರವ ಐತು ನಂಗೆ ಕಾಂಬ. ஒரு ವಿಶೇಷತೆ ಈ ತೋಕಿನ ಮೇಲೆ ಉಂಡು ನಡತ್ತು ತಪ್ಪಾಪ್ಲೆ. ಅದಂಗೆ ಮೂಲ ಕಾರಣ ನಂಗ ದಾರು ಜಮ್ಮ ಹೋಲ್ಡರ್ಸ್ ಉಂಡು, ಜೊತೆಗೆ ಕೊಡವ ಬೈ ರೇಸ್ ಉಂಡು. ಹಿಂಗಕ್ಕೆ ತೋಕರ ವಿನಾಯಿತಿ ತಂದದು ஒரு ಕಾರಣ ಅನ್ನೋದು ನಾನು ಹೆಮ್ಮೆ ಜಣ್ಯವಿ. ಆ ಒಂದು ಕಾರಣത്തിಲೆ ಇಂದು ಕೊಡಗಿನಾದ್ಯಂತ ಈ ತೋಕು ನಮ್ಮೆ ರಾಜ್ಯದ ಓರ್ ಜಿಲ್ಲೆಯಲ್ಲೂ ನಡಕದ ಬೊಚ್ಚಿಂಗಿ ನಂಗಡ ಕೊಡಗು ಜಿಲ್ಲೆಯಲ್ಲಂತೂ ನಡತೆ ನಡಪಾಲೋಣ ಭಾರಿ ಹೆಮ್ಮೆಲೆ ನಂಗೆ ನೆಂಚಾಪ. ಅಜ್ಜಿಗೆ ಈ ತೋಕರ ಎಂತ ರಾಷ್ಟ್ರತ್ರ ಆಮ್ಯುನೇಷನ್ ಆ್ಯಕ್ಟ್ ಉಂಡು. ಅದರ ಪ್ರಕಾರ ಇರೋದು ಇರುವತ್ತೊಂಬತ್ತಕ್ಕೆ ನಾಗ ಕದನ ಇದು ತೆರ್ಕಿತ್ತು ತಂದಿತ್ತು. ತದನಂತರ ಇದನ್ನ ಹಕ್ಕನ ನಂಗೆ ತಪ್ಪು ನಿಟ್ಲು ನಂಗಡ ಮಾನ್ಯ ಸದಸ್ಯಗಳು ಇದರ ಬಗ್ಗೆ ಕೆಲಸ ಮಾಡಿರುಂಡು ನೋಡೋರು ವಿಚಾರತ್ನ ಸಹ ಈ ಸಂದರ್ಭದಲ್ಲಿ ಈಗ ಗಣ್ಣಿತು. ಈ ತೋಕು ಕೊಡೋಣ ಸಂಸ್ಕೃತಿಲಿ ಬಂದದ್ದು.
ಮನೇಲೋರು ಕಣ್ಣಗುಂಜಿ ಪುಟ್ಟಿಚಿ ಅಣ್ಚಿಂಗೆ ಪೊರಮೆ ಪೋಯ್ತು ஒரு ಬಡಿವೆಪ್ಪ. ಅದೇ ನಂಗಡ ಸಂಸ್ಕೃತಿ. ಅದನ್ನ ಅರ್ಥ ஒரு ಕುഞ്ഞಿನ ಈ ರಾಷ್ಟ್ರತ್ರ ಸೇವೆಗೆ ನಂಗ ಒಪ್ಪು ಚಿಟ್ಟಿತ್ತು ನೋಡೋರು ಬಲ್ಯ ಅರ್ಥತನ ಸಂದೇಶ ಮೂಲಕ ನಂಗೆ ಸಾರುವಂಥ ಕೆಲಸತನ ನಂಗೆ ಮಾಡುವ. ಅದೇ ರೀತಿ ಮನೇಲಿ ಎದಾಚಿ ஒரு ಚಾವಾಚಂಗಿ ದಂಡು ಬೊಡಿನ ಬೆಪ್ಪಂಜಿ ஒரு ವೀರ ಯೋಧ ಮರಣಪಟ್ಟಿದ್ದು ಅವನ ಯೋಧನ ಶವ ಸಂಸ್ಕಾರಕ್ಕೆ ನಿಂಗೆಲ್ಲರೂ ಬಾರಿ ಅನ್ನುವಂಥವ್ರು ಸಂದೇಶತನ ನಂಗ ರವಾನೆ ಮಾಡುವ. ಜೊತೆಗೆ ಆ ಚಾವು ತೂಟುಗಳ ಎತ್ತಿತ್ತು ಆಪಲಿಗೆ ಎತ್ನೆ ಆ ಚಾವ್ರ ಆ ಕುರ್ಚಿಗೆ ತೋಕನ ಕಟ್ಟಿತ್ತು ನಂಗೆ ಆ ಯೋಧಂಗ ஒரு ಗೌರವತನ ಕೊಡುವಂಥ ಕೆಲಸ ನಂಗೆ ಮಾಡೇ ಉಂಟು. ಅದಲ್ಲದೆ ಕೈಲ್ಪೋದಕ್ಕೆ ತೋಕು ಪೂಜೆ ಕೆಲಸ ಪ್ರತಿ ಒಂದಿಗೂ ನಂಗೆ ತೋಕಕ್ಕೆ ಆದ್ಯ ಆಯ್ತು ಬಾರಿ ಬಲ್ಯವರು ಮಹತ್ತರ ಒಂದು ಸ್ಥಾನ ಕೊಡ್ತಿದ್ದು. ಇದು ಮನೆ ಮನೆಯಲ್ಲೂ ಅದನ್ನು ಬೆಚ್ಚ ನಂಗೆ ಆರಾಧಿಸಿಡೋ ಕೆಲಸ ಮಾಡ್ಯಾರುಂಡು. ಇದು ನಂಗಳ ಸಂಸ್ಕೃತಿಲಿ ಬಂದದು. ಈ ಸಂಸ್ಕೃತಿನ ನಂಗೆ ಉಳಿಚಿಟ್ಟೋಳು. ಜೊತೆಗೆ ಕೊಡಗಿಂದ ಬಳಚಗ ವನ್ಯ ಮೃಗ ಪ್ರಾಣಿಯ ಇದಿಂಜ ಅವರು ರಕ್ಷಣೆ ಎಡ್ಪಗು ಸಹ ಪಂಡು ಕಾಲത്തിൽ ಬ್ರಿಟಿಷರ ಇಂಡಿಯನ್ ಆರ್ಮ್ಸ್ ಆಕ್ಟ್ಗೆ ತಿದ್ದುಪಡಿ ತಪ್ಪಂಜಿ ಪ್ಲಸ್ ಜೊತೆಗೆ ಹೆಚ್ಚಕ್ಕೆ ನಂಗ ಬ್ರಿಟಿಷರ ಬ್ರಿಟಿಷಕ್ಕೆ ವಿಧೇಯ ಆಯ್ತಿತ್ತು ನಡ್ಚಿಗೆ ಜೊತೆಗೆ ನಂಗಡ ಕಾಣಿಕೆ ಇಂಡಿಯನ್ ಡಿಫೆನ್ಸ್ ಫೋರ್ಸ್ಲು ಹೆಚ್ಚಕ್ರ ಮಟ್ಟಿಗೆ ಇಂಜತ್ತು ನಡ್ಚಿಗೆ ಇದನ್ನೆಲ್ಲದನ್ನ ಮನಗಂಡಿತ್ತು ನಂಗೆ ಆರ್ಮ್ಸ್ ಆಕ್ಟ್ಲು ಮಾನ್ಯತೆ ತಂದಿತ್ತು. ಅದನ್ನು ಮಿಂಜಕ್ಕೆ ನಂಗಳು ನಿಗಳು ಬೊಳತಿಂಡು ಮಿಂಜಕ್ಕೆ ಅದನ್ನು ಕಾಪಾಡಿ ಹೋಗ ಅನ್ನೋಣ ಈ ಸಂದರ್ಭದಲ್ಲಿ ಅನ್ನೋಕೆ ನಾವು ಖುಷಿ ಪಡಿ. ಸ್ನೇಹಿತಗಳೇ, ನೇರೆ ಈಚೆಗೆ ನೇರ ನಾನು ಕೊಡಗಲು ನಂಗಡ ಬಾಲ್ಯಕರ ಬಾರಿ ಕರ್ತಿಯಲ್ಲೂ ತೋಕು ಬಿಡಿಚಿತ್ತು ಆ ಬಡಿ ಒಪ್ಪಂಡ ವಿಷಯ. ಆಚೆಗೆ ಹೆಚ್ಚಗಾಳದೀಗ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಡಿ ವೆಪ್ಪದಲ್ಲಿ ಆಯ್ಕೆ ಆಯ್ತು ಉಳ್ಳೀರ ಜ್ಞಾನ ಮಾಡೋಣಲ್ಲ ಏನಂಗಾಯ್ತು ಆಯ್ದಿಲ್ಲ. ಇದಕ್ಕೆ ಕಾರಣ ಎಂತ ನಡಿಚಿಂಗೆ ಈ ಕೊಡಗಲ್ಲಿ ಈ ಪಾರ್ಟಿ ಜನ ನಂಗ ಗುರಿಕಾರಂಗ ಉಂಡೆಗೂ ಹಿಂದೆ ಕೊಡಗುಲೋರು ಶೂಟಿಂಗ್ ಅಸೋಸಿಯೇಷನ್ ಶೂಟಿಂಗ್ ರೇಂಜ್ ಇಲ್ಲ. ಬ್ರಿಟಿಷರ ಕಾಲತ್ತೆ ಕೊಡಗು ರೈಫಲ್ ಅಸೋಸಿಯೇಷನ್ ಇಂಜತ್ತು ಅದು ಇಂಜ ಹಿಂದೆ ಅದೆಲ್ಲ ಅದನ್ನು ರಿನ್ಯೂ ಮಾಡತ್ತೆ, ಅದನ್ನು ನಡ್ತಿನ ಬಪ್ಪ ದಾರಿ ಇಲ್ಲತ್ತೆ, ಹಿಂದೆ ಅದು ಇಲ್ಲದೆ ಕಾಣೆ ಕಣ್ಮರೆ ಆಯಿತು. ಹಿಂದೆ ಕೊಡಗಲು ಶೂಟಿಂಗ್ ರೇಂಜಿನ ಅತ್ಯವಶ್ಯಕತೆ ನಂಗೆ ಗುಂಡು ನೋಡೋಣ. ನಾನಂತೂ ಮನೆಗಂಡೆ, ನಂಗಳ ಶಾಸಕರು ಸಹ ಮನಗಂಡಿತು. ಈಗಾಗಲೇ ನಂಗಳ ಬಿಟ್ಟಗಾಲತ್ಲು ಬಾಡಗತ್ಲು ಪನ್ನೊಂದು ಎಕರೆ ಜಾಗತ್ನ ಕ್ರೀಡಾ ಸಂಕೀರ್ಣ ಮಾಡೋದು ಈಗಾಗಲೇ ಪನ್ನೊಂದು ಎಕರೆ ಜಾಗತನ ಗುರುತು ಮಣ್ಣದೆ ಅಲ್ಲತೆ ಅದನ್ನ ಕೆಲಸ ಸಹ ಉಂಟು. ಅಲ್ಲಿ ಶೂಟಿಂಗ್ ರೇಂಜ್ ಮಾಡೋಣ ನಂಗಳ ತಾಲೂಕ್ರ ನಂಗಳ ಕ್ಷೇತ್ರತ್ರ ಮಾನ್ಯ ಎಮ್ ಎಲ್ ಎ ಎಸ್ ಪೊನ್ನಣ್ಣ ಅಭಿಪ್ರಾಯಪಟ್ಟಿದ್ದು. ಕೆಲಸ ಪ್ರಾರಂಭ ಆಯ್ತು. ಅಲ್ಲಿ ಪೂರ್ಣ ಪ್ರಮಾಣದ ಶೂಟಿಂಗ್ ರೇಂಜ್ ಅಲ್ಲಿ ಆಪಾನವ್ರ ಹೆಮ್ಮೆ ವಿಷಯತನ ಈ ಸಂದರ್ಭದಲ್ಲಿ ಅನ್ನೋಕೆ ವಿಷಯ ಖುಷಿ ಪಡಿ. ಜೊತೆಗೆ ಆ ಬಾಲ್ಯ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಶೂಟಿಂಗ್ ಕೊಡಗಲು ಕ್ರೀಡಾ ಶಾಲೆ ಉಂಡು, ಕ್ರೀಡಾ ಶಾಲೆಯಲ್ಲಿ ಹಾಕಿ ಉಂಡು, ಓಟ ಉಂಡು, ವಾಲಿಬಾಲ್ ಉಂಡು, ಇನ್ನಿತರ ಕಳೆ ಕಳಿ ಇಡೀ ರಾಷ್ಟ್ರ ರಾಜ್ಯತ್ರ ಎಲ್ಲ ರಾಜ್ಯತ್ಲು ನಾನು ಈಗಾಗಲೇ ಪನ್ನೆರಡು ರಾಜ್ಯ ಸುತ್ತಿದ್ದು ಬಂದು, ಜಿಲ್ಲೆ ಜಿಲ್ಲೆನ ಸುತ್ತಿದ್ದು ಬಂದು ನೋಟ್ನಲ್ಲಿ ಎಲ್ಲಿಯೂ ಶೂಟಿಂಗ್ ರೇಂಜ್ ಇಲ್ಲ. ಇದನ್ನು ಮನೆಗಂಡಿದ್ದು ಈಗ ಮೊನ್ನೆಂದೇ ಕೂಡಿಗೆ ಸ್ಪೋರ್ಟ್ಸ್ ಹಾಸ್ಟೆಲ್ಗೆ ಫೋನಲ್ಲಿ ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇಂಜ ಅಲ್ಲಿಗೆ ಶೂಟಿಂಗ್ ರೇಂಜ್ ಅಲ್ಲಿ ಪ್ರಾರಂಭ ಮಾಡೋಕೆ ನಂಗೆ ಅಭಿಪ್ರಾಯ ನಡ್ಕೊಂಡಿದ್ದೆ. ಜೊತೆಗೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಇಂಜ ಚೆರ್ಪ ವಯಸ್ಸಲ್ಲೇ ರಾಜ್ಯ ಮಟ್ಟದಲ್ಲಿ ಅದನ್ನು ಆಯ್ಕೆ ನಡಪ ಶೂಟಿಂಗ್ ರೇಂಜ್ಗೆ ಮಕ್ಕಳ ಆಯ್ಕೆ ಮಾಡೋದು twenty six twenty twenty six ಇಂಜ ಪ್ರಾರಂಭ ಅನ್ನೋರು ವಿಷಯತನ ಈ ಸಂದರ್ಭದಲ್ಲಿ ಅನ್ನೋಕೆ ನಾನು ಇಷ್ಟಪಡುವಿ. ಸ್ನೇಹಿತಗಳೇ, ಜಾಸ್ತಿ ತಕ್ಕ ಬರ್ತದೆ ನಿಮಗೆ ನಿಮಗೆ ತೆಂಗೆಗೆ ಬಡಿಯಪ್ಪ ತೋಕನ ನಾಲ್ಕು ತೀರ್ಕೋಕ್ಕೂ ಸಾಧ್ಯತೆ ಉಂಟು.
ಉದ್ಘಾಟನಾ ಅಂತ ಅರುಣ್ ಮಾಚೆ ನಂಗೆ ಬಾರಿ ಚಾಯ್ತು ಈ ದಂಡ ಮಹತ್ವ ಎಂತೋಣ ನಾನಿತ್ತು. ಆಚಂಗ ತಕ್ಕು ಕೂಡ ಜಾಸ್ತಿ ಪರೆಯೋಕೆಲ್ಲ ಇನ್ನೂ ஒரு ದಂಡ ತಕ್ಕು ಪರ್ಯಂಚಪ್ಪ. ಇಂದ ನಂಗೆಲ್ಲ ಸಂತೋಷ ಏನಂಗಣಿಚಂಗೆ ಕೊಡವಕ್ಕೆ ஒரு ತೋಕು ಅನ್ನುವಂಥದ್ದು, ನಂಗಡ ಬುಡಿ ಅನ್ನುವಂಥದ್ದು ಅಥವಾ ನಂಗಡ ಆಚಾರ ವಿಚಾರಕ್ಕೆ ಪ್ರತಿ ஒரு ವಿಚಾರತ್ತು ಬಂದಂತಹ ஒரு ನಂಗೆ ಇನಾಮೋ ಅಥವಾ ನಂಗೆ ಬಂದಂಥ ஒரு ವ್ಯವಸ್ಥೆಯನ್ನು ನೋಲು. ಇಂದ ಅದರ ಅನುಸಾರವಾಯ್ತು. ಇಂದ ಕೇಂದ್ರ ಸರ್ಕಾರ ಬ್ರಿಟಿಷ್ ಕಾಲತ್ರ ಸರ್ಕಾರ ಎರಡು ಪ್ರತಿಯೊಬ್ಬರು ಕೂಡ ಅದಂಗೆ ಇಂದ ಹತ್ರ ಈ ಸರ್ಕಾರತ್ರ ನಂಕ ಕಾನೂನಾತ್ಮಕವಾಯ್ತು ಎಂತ ಲೈಸೆನ್ಸ್ ಮಾಡು ಅದನ್ನು ಕೂಡ ನಂಗಡ ಕೊಡೋ ಬೈ ರೇಸ್ ನಂಗ ಕೊಡುವ ಅನ್ನುವಂಥಂಗೆ ನಂಗಡ ಈ ಜನಾಂಗಕ್ಕೆ ಜಮ್ಮತ್ರ ಮೇಲೆ ನಂಗಕ್ಕೆ ಈ ತೋಕರ ಇದೊಂದು ಕೊಡಗು ಕಾರಕ್ಕೆ ಲಭಿಸುವಂತ ಕೆಲಸನೂ ಕೂಡ ಸರ್ಕಾರ ಮಾಡಿತ್ತು. ಆಚಂಗೆ ಈ ಎಂತ ತೋಕ ನಮ್ಮ ಇಂದ ಮಹತ್ವ ಅಂತ ಅನ್ಚಂಗೆ ಇಂದೆಲ್ಲಲ್ಲಿಯೂ ಕೂಡ ತೋಕರ ಬೊಡಿಗಳಿ ತಂಗೆ ಬಡಿಯಪ್ಪ ಇಂಥದೆಲ್ಲ ಆಯಂಡುಳ್ಳದು ಬಾರಿ ಸಂತೋಷ ಇದೆ. ಎಂತ ಅನ್ಚಂಗೆ ಇದಂಡ ಮುಖ್ಯ ಉದ್ದೇಶ ಪ್ರೋತ್ಸಾಹ.
ಪಂಡು ಕಾಲತ್ತು ನಂಗೆಲ್ಲ ತೋಕು ಬೊಡಿ ಪಡಿಪಾಕ ಎಲ್ಲಿಯೂ ರೇಂಜ್ ಇದು ಬೆಚ್ಚಿತ್ತು ಅಥವಾ ನಂಗೆ ಎಲ್ಲಿಯೂ ಪ್ರಾಕ್ಟೀಸ್ ಮಾಡಿದ್ ಪಡಿಸಿತ್ಲ. ಮನೇಲಿ ನಂಗೆ ರಕ್ತಗತವಾಯ್ತು. ನಂಗೆ ಎಟ್ಟನೇ ಪತ್ತನೇ ಕ್ಲಾಸ್ ಇಪ್ಪಕ್ಕಲ್ಲೇ ತೋಕಡ್ತಾನೆ ಹೋಯ್ತು, ಮೀನು ಬಡಿಯಪ್ಪ, ಒಲಿ ಎಳುಪೋ, ಲೈಟ್ ಬೋಟೆ ಪೋಪು. ಇನ್ನನೇ ತೋಕನ್ನ ನಂಗ ನಂಗಳೇ ನಂಗಡ ಸ್ವಂತವಾಯ್ತು ಪ್ರಾಕ್ಟೀಸ್ ಮಾಡುವಂತ ஒரு ವ್ಯವಸ್ಥೆ ಪ್ರತಿ ಅಕ್ಕೆಂಜಂತ ತೋಟ ತೋಕು ಕೇಪ್ ತೋಕು ಬಯ್ಯ ಚೆನ್ನ ಟೂ ಟು ಬಾತ್. ಸೊ ಅದನ್ನ ಮೂಲಕ ನಂಗ ಹಿಂದೆ ಅದನ್ನ ಎಡ್ತಡು ಪೋಯ್ತು ನಂಗಳೇ ಬೊಡಿ ಬೆಚ್ಚಿದ್ದು ಪಡಿಚಿತ್ತು. ನಂಗ ಕಲಿಯೋರು ಎಂತೆ ஒரு ಇದನ್ನ ಬೊಡಿ ಬೆಚ್ಚಿದ ஒரு ಪಕ್ಷಿನೋ ಇನ್ನೊಂದು ಅರ್ಥ ಬಾತೆ ನಂಗೆ ಅದ್ರ ಸ್ಯಾಟಿಸ್ಫ್ಯಾಕ್ಷನ್. ನಂಗೆ ಬೊಡಿ ಬೆಚ್ಚ ನಾ ಗುರಿ ಬೆಚ್ಚ ಒಂಜಿ. ಆಚೆ ಹಿಂದೆ ಎಂತ ಆಯ್ತು ಅನ್ಚಂಗೆ ಹಿಂದೆ ನಂಗಡ ಬೋಟೆ ಅನ್ನೋದು ಕಮ್ಮಿ ಆಯ್ತು. ಆಚೆ ಅದಂಗೆ ಹಿಂದೆ ಕೆಲವಾರು ಸಂಸ್ಥೆ ಅಥವಾ ಸ್ಕೂಲ್ಸ್, ಅದಂಗೆ ಸ್ಪೋರ್ಟ್ಸ್ ಅಕಾಡೆಮಿ ಇದೆಲ್ಲ ಹಿಂದೆ ಪ್ರಾಕ್ಟೀಸ್ ಪ್ರತಿಯೊಬ್ಬಂಗು ಇದನ್ನ ஒரு ಅರಿವು ಕೊಡುವ ಕುಂಜಿ ನಂಗಕ್ಕೆ ಅದು ನಂಗ ಕೊಡವಾಯ್ತು. ನಂಗೆ ಇಲ್ಲಿ ಕೊಡಗಲು ಜನ ಆಯ್ತು ಏದು ಜಮ್ಮು ಹೋಲ್ಡರ್ಸ್ ಉಂಡು. ನಂಗೆ ಪ್ರತಿಯೊಬ್ಬನು ಇಂದ ಅದಂಡ ஒரு ಪ್ರಾಕ್ಟೀಸ್ನ ಇಂದ ஒரு ರಕ್ತಗತವಾಯ್ತು ಬಂದನ ಜನ ಇಂದು ಬಾರಿ ಚಾಯ್ತು ಪಡಿಚಿತ್ತು. ನಂಗಡ ಸುಮಾರು ಮಕ್ಕ ಇಂದ ಕ್ಯಾಲ್ಸ್ ಸ್ಕೂಲ್ ಕೂಡ ಅದಂಡ ಇದತ್ತು ಬಾರಿ ಚಾಯ್ತು ಅದಂಡ ஒரு ಇದನ್ನ ತರಬೇತಿನ ಕೂಡ ಕೊಡಪ. ಇಂದು ಸುಮಾರು ಮಕ್ಕ ರಾಜ್ಯ ಮಟ್ಟದ, ನ್ಯಾಷನಲ್ ಮಟ್ಟ, ರಾಷ್ಟ್ರೀಯ ಮಟ್ಟ ಕೂಡ ಎತ್ತಿತ್ತು ಅನ್ನೋದು ಸಂತೋಷ. ಅದನ್ನ ಕೊಂಡು ಇಂದು ನಂಗ ಎಂತ ಇಂದಕ್ಕ ಈ ஒரு ತೋಕು ನಮ್ಮ ಬೆಚ್ಚವ ಇದತ್ತು ಬಪ್ಪಂಜಿ ನಂಗ ಬೊಡಿ ಬೆಚ್ಚಿತ್ತು. ನಂಗ ಪಟ್ಟತೆಂಗೆ ಓ ನಾಲ್ಕು ಸ್ಯಾಟಿದ್ ನಾನು ಪಡ್ಚುಟ್ಟು ನಾನು ನಲ್ಲ ಗುರಿಕಾರ ಅನ್ನುವಂಥದ್ದು ಇಂದಿಕ್ಕೆ ಎಲ್ಲರ ಮನ್ಸಲ್ಲಿ ಬಂದನುಂಡು. ಅದಂಗೆ ಸರಿ ಆಯ್ತು. ಆ ಗುರಿಕಾರಂಗೆ ಸರಿಯಾನಂತ ஒரு ಇದು ಬಹುಮಾನ ಕೊಡ್ಪಂಥದ್ದು, ಹಿಂಗೆ ಅದಂಗೆ ಸರಿಯಾದ ஒரு ಕಪ್ಪು ಕೊಡ್ತಿತ್ತು, ಹಿಂಗೆ ನಲ್ಲ ஒரு ಪ್ರೈಸ್ ಕೊಡ್ಪಂತ ವ್ಯವಸ್ಥೆನ ಕೂಡ ಇಂದೆಲ್ಲ ಸಂಘಟನೆ ಮಾಡಿ ಉಂಡು. ಇದರ ಮೂಲಕ ಇಂದ ಕೊಡಗಲ ಜಾಗೃತಿನ ಮಾಡಿತ್ತು. ನಂಗಡ ರಕ್ತಗತವಾಯ್ತು ಎಂತ ಚೋರೆಲು ಬಂದಿತ್ತು ಈ ತೋಕರ ಮಹತ್ವ ಅದನ್ನ ಪಡ್ಚೋಕು ಬೆಚ್ಚೋಕು ಇಂದ ಕೊಡಗಲು ஒரு ಅನುವಾಯ್ತು. ಕಾನೂನಲ್ಲೂ ಕೂಡ ಇದಂಗ ಅವಕಾಶ ಇಲ್ಲ ತಪ್ಪಚ್ಚು ಕೂಡ ನಂಗಡ ಟ್ರೆಡಿಷನಲ್ ವೈಸ್ ನಂಗಡ ஒரு ಇದತ್ತು ನಂಗಕ್ಕೆ ಅದನ್ನ ಮಾಡಿ ಮಾಡಿನ ಪೋಪಕ್ಕೆ ಸರ್ಕಾರ ಕೂಡ ಏದೇ ஒரு ಅಡೆತಡೆ ಇಲ್ಲ ನಂಗಳ ಮಾಡಿನ ಪೋಪಕ್ಕೆ ಕೂಡ ನಂಗೆ ಇಂದೆಲ್ಲ ತರ ತರ ஒரு ಅವಕಾಶತನ್ನ ಸರ್ಕಾರ ಮಾಡಿನುಂಡು. ಅದನ್ನ ಕೊಂಡು ಇದನ್ನ ஒரு ಸದುಪಯೋಗ ಬೆಚ್ಚಂಡು ಪ್ರತಿ ಮನುಷ್ಯ ಇಂದ ಕೊಡಗು ಕಾಡು ಮೇಡು ನಂಗಡ ಗುಡ್ಡ ಕಾಡು ಪ್ರದೇಶದೊಳ್ಳ ತೋಟದ ವಾರನೇ ಮನೆ ಉಳ್ಳ ಪ್ರತಿಯೊಬ್ಬ ಕೂಡ ಇಂದು ನಂಗಡ ಕೊಡಗಲು ಪೊರಮೆಂಜಿ ಬಂದಂಗ ಕಾಡು ಕಳ್ಳ ಕಾಂಗ ಕಾಡು ಇಂದು ನಂಗಡ ಕೊಡಗಲು ಕಮ್ಮಿ ಏನ ಅನ್ಸಂಗೆ ಮನೇಲಿ ஒரு ತೋಕುಂಡು ಅನ್ನುವಂಥದ್ದು. ಅದನ್ನ ಕೊಂಡು ಈ ತೋಕರ ஒரு ಪರಿಣಿತಿನ ಅಥವಾ ಬೊಡಿ ಬೆಚ್ಚೋದು ನಂಗೆಲ್ಲ ಪಡ್ಚೋನು ನಂಗಡೆಲ್ಲ ನಂಗಡ ಚೋಳಲ್ ಬಂದಂತನ ಪಡ್ಚಂತೆಂಗೆ ನಂಗಡ ಸೇಫ್ಟಿಗೂ ನಲ್ಲದೆ ನಂಗಡ ஒரு ಆಚಾರ ವಿಚಾರ ಕೂಡ ನಲ್ಲದೆ ಎಣ್ಣೆಂಡು ಮಿಂಜಿ ಮಿಂಜಕ್ಕೂ ಕೂಡ ಇಂಥ ಆಯೋಜನೆ ಮೂಲಕ ನಂಗಡ ஒரு ಜಾಗೃತಿನ ನಂಗಡ ಈ ತೋಕರ ಮಹತ್ವ ಈ ಬೊಡಿರ ಮಹತ್ವತನ ನಂಗಡ ದೇಶ ವಿದೇಶ ಮಟ್ಟಕ್ಕೆ ಎತ್ತೋಣ ಅಂತ ಹಾರೈಸುಟ್ಟುಂಡು. ಬಾರಿ ಅತ್ಯುತ್ತಮವಾಯ್ತು. ಇದನ್ನ ಇಂದ ಸಂಘಟನೆ ಮಾಡಂತ ಇಲ್ಲಿ ಕೂಡಿನ ಸಂಘಟನೆ ಎಲ್ಲರಿಗೂ ನಾನು ವಂದನೆ ಅನ್ನಿತ್ತು. ಜೊತೆಗೆ ನಂಗಳ ಇಲ್ಲಿ ಕಾಕ್ಷುಟ್ಟು ನಂಗ ಕೂಡ ஒரு ದಂಡ ತಕ್ ಬರೆಯೋಕು ಪಿಂಜಿ ನಮ್ಮೇನ ನೋಟೋಕು ಮಾಡಿ ತಂದಂತ ಈ ஒரு ಇದತ್ತು ಭಾಗವಚ ಮಾಡ್ತಂತ ಎಲ್ಲ ಅವಕಾಶಕ್ಕಾಯ್ತು. ನಿಂಗೆ ಎಲ್ಲರಿಗೂ ನಮಸ್ಕಾರ ಚಿಟ್ಟು ನಾಡು ದಂಡ ತಕ್ಕನ ತೀಪಿ. ಜೈ ಹಿಂದ್, ಜೈ ಕೊಡಗು.
ನಮ್ಮೆ ಇದು ರಿಮ್ ಫೈರ್ ಶೂಟರ್ಸ್ ಹಿಂಗ ಫಸ್ಟ್ ಬಂತು ನಂಗಡ ಕೂಡ ತಕ್ಪುರಿಯೋಕ ನಂಗ ಕಾವೇರಿ ಪೊಮ್ಮಕ್ಕಡ ಕೂಟ ನಂಗೆಲ್ಲ ಒತ್ತಂಟು ಎನ್ನಂಗಣಕ ತೋಕು ಅನ್ನೋದು ನಂಗಡ ಅವರು ಕೊಡೋಡ ಜನ್ಮ ಸಿದ್ಧ ಹಕ್ಕು. ಅದು ನಿಂಗೆಲ್ಲರಿಗೂ ಗೊತ್ತುಳ್ಳ ವಿಷಯ. ಈಗ ನಂಗಡ ಅತಿಥಿಯ ನಂಗಡ ಅತಿಥಿಯನ ಅರುಣ್ ಮಾಚಣೆಂಗ ಅನ್ನನೆ ತೀತಿರ ಧರ್ಮಜನೆಂಗ ಸುಮಾರು ಎಣ್ಣಿತು. ತೋಕು ನಂಗಡ ಹೆಮ್ಮೆ ಅನ್ನನೆ ನಂಗಡ ಅವರು ಕೊಡವಡ ಅವರು ಗತ್ತು. ಪಂಡು ಬ್ರಿಟಿಷ್ ಕಾಲತ್ಲ ಕಾಲತ್ಲು ನಂಗೆ ಕಿಟ್ನಂತ ಅವರ ಎಕ್ಸಿಬಿಷನ್ ತೋಕು ಬೆಚ್ಚಂಡು ನಂಗಡ ನಲ್ಲಂಗು ಕೊಟ್ಟಂಗು ನಂಗ ಯೂಸ್ ಮಾಡಿಂಡು ನಂಗ ಕೊಡವ ಬಂದನುಂಡು. ಇದನ್ನ ನೇರಾಯ್ತು ನಂಗ ಕೊಡಗಲು ನಂಗ ಇಡೀ ಇಂಡಿಯಾತ್ಲು ನಂಗ ஒரு ಹೆಮ್ಮೆ ಪಡುವಂತ ஒரு ಜನಾಂಗ ಕೊಡವ ಜನಾಂಗ ಅಣಕ ತೋಕು ನಂಗಡ ಮನೇಲಿ ಉಳ್ಳದು. ತೋಕುಳ್ಳ ಮ ಕೊಡೋಡ ಮನೆ ಇಲ್ಲ, ತೋಕಿಲ್ಲತ ಕೊಡೋಡ ಮನೆ ಇಲ್ಲ. ಅಚ್ಚಕೊರು ತೋಕು ಅನ್ನೋದು ನಂಗಡ ಅರುಣ್ ಮಾಚಯ್ಯ ಸರ್ ನನಗೆ ಪುಟ್ಟನಲ್ಲಿಂಜ ಚಾವಲ್ಲಿ ಕತ್ತನೆ ನಂಗಕ್ಕೆ ತೋಕು ನಂಗಕ್ಕೆ ಭಾರಿ ಪ್ರಾಮುಖ್ಯತೆ ತಂದನುಂಡು. ಅನ್ನನೆ ನಾನು ಅಣ್ಣದಚ್ಚಂಗಿ ಕೊಡಗಲು ಭಾರಿ ಕಮ್ಮಿ ದರೋಡೆ ಪಿಂಜ ಕಳ್ಳತನ ಹಾಕೋದು ಭಾರಿ ಕಮ್ಮಿ ನೋಡೋಲು because of ನಂಗಡಲ್ಲಿ ಉಳ್ಳ ಗನ್ನರ ஒரு ಗತ್ತು. ಇಂದು ஒரு ಕಳ್ಳಂಗಳು ಆಡು ಅಥವಾ ದರೋಡೆ ಮಾಡೋ ಇಂಗಳು ಆಡು ನಂಗಡ ಸುಮಾರು ಕೊಡಗಲು ಒಂಟಿ ಮನೆ ಉಂಡು. ಈ ಒಂಟಿ ಮನೇಲಿ ಪೊಮ್ಮಕ್ಕಳೇ ಇಪ್ಪ ಆ ಟೈಮ್ಲು ಹಂಗ ஒரு ಕ್ಷಣ ಬೇರ್ಚುಡು ಅಂತ ஒரு ವಿಷಯ ಎಂತ ಅಂಚಂಗಿ ಏ ಅಲ್ಲಿ ಕ ಪೋಪ ಕಾಪ್ಲರ ಅಲ್ಲಿ ಎಂದಂಗಣಕ ಪೊಣ್ಣಳು ಸತ ಶೂಟ್ ಮಾಡುವ ಅನ್ನೊಂದು ಇದು ஒரு ಪೆರ್ಮೆರ ವಿಷಯ, ಖುಷಿ ಪಡುವಂತ ವಿಷಯ. ಇಲ್ಲಿ ಪೊಮ್ಮಕ್ಕ ಚಿರಿಯ ಮಕ್ಕಳ ತಿಂಜೆ ಪುಡ್ಚಕ್ಕ ಅಕ್ಕಲೆ ನಂಗಡ ಪಪ್ಪ ಮಮ್ಮಿ ನಂಗಕ್ಕೆ ತೋಕು ಪುಡಿಪಕ್ಕು ಆನನೆ ಶೂಟ್ ಮಾಡೋಕು ಎನ್ನನೆ ಅಣ್ಣಿಂಡು ನಂಗಕ್ಕೆ ಪಡಿಸ್ಬಿಡುವ. ಇದು ನೇರಾಯ್ತು ஒரு ಖುಷಿ ಪಡುವಂತ ವಿಷಯ. ಪಿಂಜ ಅನ್ನನೆ ನಂಗಡ ಅರುಣ್ ಸರ್ ಅಂಚಿ ಇನ್ನೂ ನೇಷನಲ್ ಕೆತ್ತಿತ್ಲ ನಂಗಡ ಶೂಟರ್ಸ ನಾನಿಂಡು ನಿಂಗಕ್ಕೆ ஒரு ವಿಷಯ ಜ್ಞಾನ ಕಡು ಇಕ್ಕಾಯ್ತು ஒரு ಶಾರ್ಪ್ ಶೂಟರ್ ஒரு ಕಾಯಲ್ಸ್ರ ಕುഞ്ഞಿ ವಿಯಾಹ ಪೊನ್ನಮ್ಮ ಕಟ್ಟೆರ ಅವ ನೇಷನಲ್ ಸೆಲೆಕ್ಟ್ ಆಯ್ತು. ಅವ ಪ್ರಾಕ್ಟೀಸ್ ಮಾಡೇನುಂಡು, ತರಬೇತಿ ಮಾಡೇನುಂಡು. ಇದು ಎಲ್ಲರಿಗೂ ಗೊತ್ತುಳ್ಳಂತ ವಿಷಯ. ಆ ಮೂಡಿ ಕುഞ്ഞಿ ಹಂಗ ஒரு ಟೆನ್ ಆಫ್ ದೆಮ್ ಬಂದನುಂಡು ಇಕ್ಕ ಐಂಗಳು ಪೆದೆ ತಂತು ವಿವಾಹ ಪೊನ್ನಮ್ಮ ಅಂದು. ಅವ ஒரு ಟೂ ಇಯರ್ಸ್ ಬ್ಯಾಕ್ ಇಲ್ಲಿ ಕಳ್ಚಿತ್ತು ಅವ ಟ್ರೋಫಿ എടുത്തನ್ പോಯ್ತು ಫಸ್ಟ್ ಪ್ಲೇಸ್ ಅವಕ್. ಅವ ಆ ಮೂಡಿ ಕುഞ്ഞಿ ಬಂದನುಂಡು. ಸೊ ಪೋಯನ್ನುಂಡು ನಂಗಡ ಮಕ್ಕಳು ವಚ್ಚಕ್ಕೆ ಸುಮಾರು ಮಕ್ಕ ಕಾಯಲ್ಸ್ ಆಯ್ತಿಕೋ ಕಾಪ್ಸ್ ಆಯ್ತಿಕೋ ಎಲ್ಲ ಶೂಟರ್ಸ್ ನಂಗಡ ಇಕ್ಕತ್ರ ಮಕ್ಕ ಮಿಂಜಕ್ ಪೋಯನುಂಡು. ಇಂಕೆಲ್ಲರಿಗೂ ನಂಗ ஒரு ನಲ್ಲಮ್ಮ ಬೈಂದವನ ಅನ್ನನೇ ನಂಗಡ ಪೇರೆಂಟ್ಸ್ ವಚ್ಚಕ್ಕೆ ಮಕ್ಕ ಕಾಪಚ್ಚಕ ಶೂಟಿಂಗ್ ಇಂತಂಗೆಲ್ಲ ತರಬೇತಿ ಕೊಡ್ಕೊಂಡು ಅನ್ನನೇ ಅದನ್ನ ಮಿಂಜಕ್ ಬಪ್ಪಕ್ ಮಕ್ಕಳ ಹಂಗ ಬುಡೋಂಡು. ಪಿಂಜ ಇನ್ನೊಂದು ஒரு ಬೇಜಾತ್ರ ಸಂಗತಿ ಅಂಚಂಗಿ ಇದು ಎಣ್ಣಿತೆ ಅಣ್ಣೋಣ್ಣಾಕು ಎಂತ ಅಂಚಂಗಿ ಅಕ್ಕು ನಂಗಕ್ಕೆ ತೋಕ್ರ ಹಕ್ಕು ಉಂಡು, ತೋಕು ನಂಗಡ ಗತ್ತು ಹಕ್ಕು ಅಕ್ಕು ನಂಗಕ್ಕೆ ಪೆರ್ಮೆರ ವಿಷಯ. ಆಚಂಗಿ ಇಂದು ನಂಗಡ ಸೊಸೈಟಿಲಿ ತುಂಬಾ ತೋಕನ ಮಿಸ್ಚೀವ್ ಮಾಡಿನು ಅಣ್ಣಕ ದುರ್ಬಳಕೆ ಮಾಡಿನುಂಡು. ನಿಂಗ ನೋಟಿತಿಕ್ಕು ಸುಮಾರ್ಕ್ ಮನೇಲೆ ಬೊಡಿಕಳಿ, ಅಪ್ಪರೆಪ್ಪರ ಬೊಡಿಕಳಿ, ಆತ್ಮಹತ್ಯೆ ಇಂತಂಗೆಲ್ಲ ಭಾರಿ ನಂಗಡ ತೋಕನ ದುರ್ಬಳಕೆ ಮಾಡಿನುಂಡು. ಇದು ನಂಗಡ ತೋಕಕ್ಕೆ ಬಲ್ಯೋರು ಕುತ್ತು ಬಪ್ಪಂತ ವಿಷಯ. ದಯವಿಚ್ಚಿತ್ತು ನಾನು ಅಂತ ಅನ್ಸಂಗಿ ಈ ಮೂಲಕ ನಂಗಡ ಕೊಡಗರ ಜನ ತೋಕುಳ್ಳ ಹಿಂಗಕ್ಕೆ ನಲ್ಲಂಗ ನಂಗೆ ಯೂಸ್ ಮಾಡೋಣ, ಅದನ್ನ ನಲ್ಲಂಗಣಕ ನಂಗ ಪುಟ್ಟಲ್ಲಿ ಅಚ್ಚಕ್ಕೆ ಚಾವುಲ್ ಅಚ್ಚಕ್ಕೆ ನಂಗಕ್ಕೆ ಎಲ್ಲಿ ನಂಗಕ್ಕೆ ಅದನ್ನ ಬಳಕೆ ಮಾಡೋಣ ಅಲ್ಲಿ ಬಳಕೆ ಮಾಡೋಣ. ಅದು ಬಿಟ್ಟಿತ್ತು ಬಾಂಡತ್ತಂಗ ಬಾಂಡತ್ತ ಇಶ್ಯೂ ಮಾಡಿತ್ತು ಇದು ಕೋರ್ಟ್ ಕೇಸ್ ಕಚೇರಿ ಅಣ್ಣಿಂಡು ಜೈಲ್ ಅಳ್ಪೋದು ಬಾಂಡ. ದಯಬಿಚ್ಚಿತ್ತು ತೋಕು ನಂಗಡದಾಯ್ತಿ ಕಡು ನಂಗಡ ಗತ್ತು ನೀನು ನಂಗ ಅದನ್ನ ಕಾಪಾಡೋಣ ಅನ್ನನೆ. ಇಕ್ಕ ದುಂಬ ಜನ ಬಂದಿತ್ತು, ದುಂಬ ತಕ್ಬರ್ದನ್ ಪೋಚಿಂಗ್ ದುಂಬ ನೇರಪ್ಪ ಟಾಟು ಅಣ್ಣ ನನ್ನ ನೋಟೇನುಂಡು ನೀವು ಹೆಚ್ಚು ನೇರ ತಕ್ಪರಿವ ಅಂದು ನನ್ನ ಬಲ್ಯ ತಕ್ಕ ಕರ್ತಿ ಅಲ್ಲ. ಸೊ rim rim fire shooters ಅನ್ನನೆ ಕಾವೇರಿ ಪೊಮ್ಮಕ್ಕಡ ಕೂಟತ್ರ ಎಲ್ಲ ಸದಸ್ಯಂಗಕ್ಕೂ ನಾನು ನಲ್ಲಮ್ಮೈ ಬಂದಂಡು ಅನ್ನನೆ ಇಂದು ಶೂಟಿಂಗ್ ಕಾಂಪಿಟೇಷನ್ ಬಂದಂತ ಎಲ್ಲ ಸ್ಪರ್ಧೆಯಕ್ಕೂ ನಾಡ ನಲ್ಲಮ್ಮ ಎಣ್ಣಿಂಡು ನಾಡದನ್ನು ತಕ್ಕನ ನಿಚ್ಚುಡಿ. ಜೈ ಕೊಡಗು, ಜೈ ಕೊಡವ.
ನಾವು ವಿರಾಜಪೇಟೆ ತಾಲೂಕು ಮೈತಾಡಿ ಚಾಮರಾಜದಿಂದ ಕೋಲಾರ ಫ್ಯಾಮಿಲಿಯಿಂದ ಬಂದಿದ್ದೀವಿ. ನಮಗೆ ಇಲ್ಲಿ ಬಂದ ಮೇಲೆ ಒಂದು ಸಂತೋಷವಾಯಿತು. ಒಳ್ಳೆ ಅರೇಂಜ್ ಮಾಡಿದ್ದಾರೆ. ಈ ನಮ್ಮ ಈ ಕೊಡಗಿನಲ್ಲಿ ತೋಕ್ನಮ್ಮೆ ಅಂದರೆ ಒಳ್ಳೆ ಒಂದು ಹೆಸರಾಗಿದೆ ಎಂದು ಸಂತೋಷ ಆಗಿದೆ. ನಾವೀಗ ಕಾಕಟೂರಿನಲ್ಲಿ ಮುಂಚೆ ನಡೆಯಿತು, ಅದು ಸಹ ನಾವು ನೋಡಿಬಿಟ್ಟು ಸಂತೋಷವಾಗಿದೆ. ಅದರಿಂದ ಪುನಃ ಇವತ್ತು ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ನಾವು ಸುಮಾರು ಜನ, ಒಂದು ಹತ್ತು ಹದಿನೈದು ಜನ ಕೋಲಾರ ಫ್ಯಾಮಿಲಿಯಿಂದ ಬಂದಿದ್ದೇವೆ.
ಅರೇಂಜ್ಮೆಂಟ್ಸ್ ಯಾವ
ಅರೇಂಜ್ಮೆಂಟ್ ಸೂಪರ್ ಆಗಿದೆ. ಒಂದು ಬೇರೆ ಟೂರ್ನಮೆಂಟ್ಗಿಂತ ಒಳ್ಳೆ ಚೆನ್ನಾಗಿ ಇದು ನಡೀತಾ ಇದೆ, ಒಂದು ಸೂಪರ್ ಆಗಿದೆ ಅಂತ ಹೇಳಿದ್ರು.
ನಾಡಪದ ಗಗನ್ ಗಣಪತಿ. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಓದಿಂಡ್ಲು ಮಡಿಕೇರಿಂಜಿ ಬಂದೆ ಇಲ್ಲಿಕ್ ಈ ಪಾರ್ಟಿಸಿಪೇಟ್ ಮಾಡೋಂಡು ಬಂದೆ. ಈ ಕುರಿ ಗೆಲ್ಲೋಕೆ ಟ್ರೈ ಮಾಡಿ ನೋಟಿ ಚಾಯ್ತೆ ಕಳಿಪಿ.
ಹೆಚ್ಚಕ್ಕೆ ಇಲ್ಲಿ ಕತ್ತನೆ ಎಲ್ಲಿಕ್ಕೆಲ್ಲ ಪೊಯ್ಯರಿಂಗೆ
ಇಲ್ಲಿ ಕಥನೆ ಇದು ಮಡಿಕೇರಿಲಿ ಮುದ್ದಂಡ ಹಾಕಿ ನಮ್ಮ ಬೊಡಿ ನಮಗೆ ಪೋಯಿ ಅಚ್ಚಿಕೆ.
ಖುಷಿಯಪ್ಪ.
ಹಾಂ,
ಇಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ ನಿಕ್ ನೋಟಕ್ಕೆ ಎಂದೇನಪ್ಪ?
ಇಲ್ಲಿ ಅರೇಂಜ್ಮೆಂಟ್ಸ್ ಎಲ್ಲ ಚಾಯಂಡ್ ದುಂಬ ಚಾಯಂಡ್ ಖುಷಿ ಆಚಿ. ಹಾಂ.
Hi, my name is Anshul Ganga and I'm from Polibetta itself, and she's Viha.
Hi, uh, my name is Viha. I'm from Coorg, uh, here Gonikoppa. So we've, uh, we- we're here to uh, witness the shooting competition of Mayamudi, and we're very excited.
Yeah.
So let's see if we get a chance.
We are like really excited to participate.
So hoping for the best.
Yeah.
Thank you.
ನೀವು ಇಲ್ಲಿವರೆಗೆ ಎಷ್ಟು
Thank you.
Uh, this is like our uh, third or fourth time.
For me, it's like my tenth or eleventh time.
tenth time. So,
So we're like really excited. Being shooters from C A L S, we are like really excited and we are in a competitive mode to compete and win today.
Hello, my name is Aditi.
My name is Krish. We are from C A L S.
Uh, we are uh, national level shooters and we are going to represent S G F I on January. And yeah,
ಈ ಅರೇಂಜ್ಮೆಂಟ್ ಯಾವ ರೀತಿ?
um, the arrangement is really good and we have come to experience this. Uh,
ನಂಗ ನಾನು ಕೊಟ್ಟಂಗಡ ವಿಜುದೇವಯ್ಯ, ಗೋಣಿಕೊಪ್ಪ, ಸಾಮಾಜಿಕ ಕಾರ್ಯಕರ್ತೆ, ಸೋಷಿಯಲ್ ವರ್ಕ್. ಸೊ ನಂಗೆ ಇಂದಿಲ್ಲಿ ಮಾಯಮುಡಿ ಇದು ಪ್ರೈಮರಿ ಸ್ಕೂಲ್ ನಂಗೆ ಕೂಡಿತ್ತು. ಕಾವೇರಿ ಪೊಮ್ಮಕ್ಕಡ ಕೂಟ ಆದಮೇಲೆ ರಿಮ್ ಫ ರಿಮ್ ಫೈರ್ ಅನ್ನೋ ಸಂಸ್ಥೆರ ಜೊತೆಲಿ ನಂಗೆ ಇಂದು ಕೋಆರ್ಡಿನೇಷನ್ல ತೋಕ್ ನಮ್ಮೆ ನಡ್ತಕ್ಕೆ ಬಂದಿತ್ತು. ಭಾರಿ ಚಾಯಿಂಡು, ತುಂಬ ರೆಸ್ಪಾನ್ಸ್ ಕಿಟ್ಟಿನುಂಡು. ತುಂಬ ದೂರ ದೂರ ತಿಂಜ ಶೂಟರ್ಸ ಬಂದನುಂಡು. ಗನ್ ಆಯ್ತಿಕ್ಕು, ರೈಫಲ್ ಆಯ್ತಿಕ್ಕು, ಎಲ್ಲ ಪ್ರತಿಯೊಂದು ಎಡ್ತನ್ ಬಂದನುಂಡು. ಭಾರಿ ಖುಷಿಯಪ್ಪ, ತುಂಬ ಜನ ಕುಡಿತು. ಅದತ್ತು ಕೊಡವಡ ಏರ ಸಂಖ್ಯೆ ಇಲ್ಲಿ ಕಾಂಬ ಭಾರಿ ಚಾಯ್ತುಂಡು. ಇಂಗಡ ತೋಕ್ ನಮ್ಮೆ ಖುಷಿಯಪ್ಪ. ಅನ್ನ ನಂಗಡ ಕಾವೇರಿ ಪೊಮ್ಮಕ್ಕಡ ಕೂಟ ಕೂಟತ್ರ ಎಲ್ಲ ಮೆಂಬರ್ಸ್ ಎಲ್ಲ ಉಂಡು. ಎಲ್ಲರಿಗೂ ಧನ್ಯವಾದ. ಮಿಂಜಕ್ಕೂ ಇನ್ನನೇ ನಲ್ಲ ನಲ್ಲ ಪ್ರೋಗ್ರಾಮು ತೋಕ್ ನಮ್ಮೆ ಆಡು ಬೋರೆ ತರ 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 ಪ್ರೋಗ್ರಾಮು ನಂಗಡ ಕೊಡವ ಕೊಡಗುಲು ನಡ್ತಿನ ಬರಡು ನಾನು ಈ ಮೂಲಕ ಕೊಟ್ಟಿವಿ. ಎಲ್ಲರಿಗೂ ನಲ್ಲಮೆ, ಕೊಡಗು ನಂದಾಡು. Okay, thank you.
Kaveri ಪೊಮ್ಮಕ್ಕಡ ಕೂಟತಿಂಜ ಬಂದಂಗ ಅಂಚಿಗೆ ನಂಗ ಅದಂಡ ಅವರು ಡೈರೆಕ್ಟರ್ಸ ಮುಂದಾಳು ಹಿಂಗ ಪಟ್ಟಿರ ಸೌಮ್ಯ ಅಂದು ಮೊಣ್ಣಪ್ಪ, ಪಿಂಜ ಮಲ್ಲೆಂಗಡ ಮಮತಾ ಪುಣಚ, ನಾನು ಡಯನಾ ಅಯ್ಯಪ್ಪ ಅಂದು. ನಂಗಡ ಅವರು ಅಧ್ಯಕ್ಷಿಣಿ ಆಯ್ತು ವಿಜು ದೇವಯ್ಯನ ಹಿಂಗ ಆರ್ಗನೈಸ್ ಮಾಡಿತ್ತು. ಎಂಗಳು ಪಿಂಜ ಎಂತ ರಿನ್ ಸುಟ್ಟರ್ಸಲ್ಲ ದಂಡ ಕಡೆ ಕೂಡಿತ್ತು ஒரு ತೋಕ ನಮ್ಮನ ಯಶಸ್ವಿ ಆಯ್ತು ಮಾಡೋಣ ಅಂದು ಹಿಂಗ ಜ್ಞಾನ ಮಾಡಿತ್ತು. ಅನ್ನನೇ ಜನ ಬಂದು ಕೂಡಿತ್ತು, ಖುಷಿಯಾಯ್ನುಂಡು ತುಂಬ. ನಂಗೋಕೋರು ತುಂಬ ಎಂಟರ್ಟೈನ್ಮೆಂಟ್ ಬಂತು ನೋಟಕ್ಕೂ ಎಲ್ಲಂಗು ஒரு ಖುಷಿರ ವಿಷಯ ಇದು. ಇನ್ನು ಮಿಂಜಕ್ಕೂ ಇನ್ನನೇ ಆಡು ಅಂದು ಜ್ಞಾನ ಮಾಡ್ಯವ ನಂಗ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.